ನಮಸ್ಕಾರ. ಇತ್ತೀಚೆಗೆ ನಮ್ಮ ದೇಶದ ರಾಷ್ಟ್ರಪತಿಗಳಿಗೆ ಒಂದು ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರು ಒಂದು ಪತ್ರವನ್ನು ಬರೆದರು. ಆ ನ್ಯಾಯಾಧೀಶರ ಹೆಸರು ರಾಕೇಶ್ ಕುಮಾರ್ ಅಂತ. ಆ ಪತ್ರದಲ್ಲಿ ಅವರು ಇತ್ತೀಚೆಗೆ ನಿವೃತ್ತರಾದ ಇನ್ನೊಬ್ಬ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಡಿ ವೈ ಚಂದ್ರಚೂಡ್ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ನೀಡಿರುವಂತಹ ಕೆಲವು ತೀರ್ಪುಗಳ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ರು ಅವರು. ಆ ಕೇಳಿರುವಂಥ ಪ್ರಶ್ನೆ ಇಂತಿಂಥ ಕಾನೂನು ಪ್ರಕಾರವಾಗಿಯೇ ಹೇಗೆ ಅದು ಅನುಮಾನಾಸ್ಪದವಾಗಿದೆ, ಅದಕ್ಕೋಸ್ಕರನೇ ಅದರ ಬಗ್ಗೆ ಒಂದು ತನಿಖೆ ಆಗಬೇಕು ಅನ್ನುವಂಥದ್ದು ರಾಕೇಶ್ ಕುಮಾರ್ ಅವರ ವಿಚಾರ ಅದು. ಹಾಗಾದರೆ ಅವರು ತಮ್ಮ ಪತ್ರದಲ್ಲಿ ಏನೇನು ಈ ರೀತಿ ಚಂದ್ರಚೂಡ್ ಅವರ ನ್ಯಾಯ ನೀಡುವಿಕೆಯಲ್ಲಿರುವಂತಹ ದೋಷಗಳನ್ನು ಹುಡುಕಿದ್ರು ಅಂದರೆ ಮೂರು ಪ್ರಸಂಗ ನಾನು ಹೇಳ್ತೀನಿ, ಇನ್ನೂ ಅನೇಕ ಇದೆ ಅದು. ಒಂದನೇದು ತೀಸ್ತಾ ಸೆಟಲ್ವಾಡ್ ಅಂಥೇಳಿ ಆಕೆ ಒಂದು ಸರ್ಕಾರೇತರ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಅವರು ನರೇಂದ್ರ ಮೋದಿ ಅವರು ಗುಜರಾತಿನ ಮುಖ್ಯಮಂತ್ರಿ ಆಗಿದ್ದಾಗ ಅವರನ್ನು ಹೇಗಾದರೂ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂಥೇಳಿ ಕೋರ್ಟಿಗೆ ಸುಳ್ಳು ಸಾಕ್ಷ್ಯಗಳನ್ನು ಒದಗಿಸಿದ್ರು ಅನ್ನೋದು ತನಿಖೆಯಿಂದ ಹೊರಗೆ ಬಂತು ಅದು. ಸೊ ಅವರನ್ನು ಬಂಧಿಸಬೇಕು ಅಂಥೇಳಿ ಗುಜರಾತಿನ ಸೆಷನ್ ಕೋರ್ಟ್ ಅದು ತೀರ್ಪು ಕೊಟ್ಟಿತ್ತು, ಗುಜರಾತಿನ ಹೈಕೋರ್ಟ್ ತೀರ್ಪು ಕೊಟ್ಟಿತ್ತು. ಅಷ್ಟಾಗಿರೋ ಅಂಥವ್ರು ಅವರು ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ ಹಾಕಿದ್ರು. ಅವರ ಪರವಾಗಿ ಈ ರೀತಿ ಅವರನ್ನು ಬಂಧಿಸಬಾರ್ದು ಅಂತ ವಕೀಲಿ ಮಾಡಿದವರು ಕಪಿಲ್ ಸಿಬಲ್ ಅಂತ ಬಾರ್ ಕೌನ್ಸಿಲ್ ಅಧ್ಯಕ್ಷರು, ತುಂಬ ಪ್ರತಿಷ್ಠಿತ ವಕೀಲರು, ನಿಮಗೆ ಗೊತ್ತಿರ್ಬೋದು ಅದು. ಈ ಪೆಟಿಷನ್ ಯಾವಾಗ ಬಂತು ಅಂತ ಹೇಳಿದ್ರೆ ಅದು ಒಂದು ಶನಿವಾರ ಸಂಜೆ ಸುಮಾರು ಆರು ಆರೂವರೆ ಹೊತ್ತಲ್ಲಿ ಅದು. ಆಗ ಜಸ್ಟಿಸ್ ಚಂದ್ರಚೂಡ್, ಅವಾಗ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿದ್ದರು ಅವರು, ಅವರು ಮನೆಯಲ್ಲಿರಲಿಲ್ಲ, ಅವರು ತಮ್ಮ ಕಚೇರಿಯಲ್ಲೂ ಇರಲಿಲ್ಲ. ಆದರೆ ದೆಹಲಿಯ ಒಂದು ಸಭಾಂಗಣದಲ್ಲಿ ಭರತನಾಟ್ಯ ನಡಿ ನಡೀತಾ ಇರೋದನ್ನು ನೋಡ್ತಾ ಇದ್ರು. ಅವ್ರಿಗೆ ಕಪಿಲ್ ಸಿಬಲ್ ಅವರಿಂದ ಒಂದು ಫೋನ್ ಕರೆ ಬರುತ್ತೆ, ಈ ಥರ ಇವರಿಗೆ ಬೇಲ್ ಕೊಡಬೇಕು, ಅರೆಸ್ಟ್ ವಾರೆಂಟ್ ಕೊಟ್ಟಿದ್ದಾರೆ ಹೈಕೋರ್ಟ್ನಲ್ಲಿ, ಬೇಲ್ ಕೊಡಬೇಕು ಅಂತ. ಅವರು ತಮ್ಮ ಕಚೇರಿಲಿ ಇಲ್ಲದೇ ಇದ್ರೂ ತಮ್ಮ ಮನೇಲಿ ಇಲ್ಲದೇ ಇದ್ರೂ ಕೂಡ ಕುಳಿತಲ್ಲಿಂದನೇ ಫೋನ್ ಮೂಲಕ ಅದು ರಜಾ ಅವಧಿ, ಶನಿವಾರ ಮತ್ತು ಮಾರನೇ ದಿವಸ ಭಾನುವಾರ ರಜಾ ಇದೆ. ಆ ಸೋಮವಾರದಿಂದ ಮೇ ತಿಂಗಳಲ್ಲಿ ಸುಮಾರು ಒಂದು ಐವತ್ತು ದಿವಸ ಕೋರ್ಟ್ಗೆ ಏನು ರಜಾ, ಬೇಸಿಗೆ ರಜಾ ಇರುತ್ತಲ್ಲ, ಅದು ಪ್ರಾರಂಭ ಆಗೋದಿಲ್ಲಿದೆ. ಅದು ಆ ಬೇಸಿಗೆ ರಜಾ ಸಮಯದಲ್ಲಿ ವಿಶೇಷ ಒಂದು ಪೀಠ ಮಾತ್ರ ಇರುತ್ತೆ ಹೊರತು ಸಾಮಾನ್ಯ ದಿನಗಳಲ್ಲಿರುವಂತಹ ಸುಪ್ರೀಂ ಕೋರ್ಟ್ ವ್ಯವಹಾರ ಏನು ನಡೆಯೋದಿಲ್ಲ. ಅದು ತುರ್ತಾಗಿ ಫೋನ್ ಮೂಲಕನೇ ಇಬ್ಬರು ಸದಸ್ಯರಿರುವಂತಹ ಒಂದು ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಅಲ್ಲಿ ಕೂತ್ಕೊಂಡೆ ಆ ಸಭಾಂಗಣದಲ್ಲಿ ಆ ಇಬ್ಬರು ಪೀಠದಲ್ಲಿ ಅದು ಟೈ ಆಗುತ್ತೆ, ಅಂದರೆ ತೀರ್ಪು. ಒಬ್ಬರು ಜಡ್ಜ್ ಹೇಳ್ತಾರೆ ಇವರಿಗೆ ಬೇಲ್ ಕೊಡಬೇಕು ಅಂತ, ಇಲ್ಲ ಇನ್ನೊಬ್ರು ಹೇಳ್ತಾರೆ ಹೈಕೋರ್ಟಲ್ಲೂ ಇವ್ರಿಗೆ ಸಿಕ್ಕಿಲ್ಲ, ಆದ್ದರಿಂದ ಇದು ಸೀರಿಯಸ್ ಕೇಸು, ಇದ್ರ ಬಗ್ಗೆ ವಿಚಾರಣೆ ಆಗಬೇಕು, ನಾವು ಈ ಥರ ಬೇಲ್ ಕೊಡ್ಲಿಕ್ಕೆ ಆಗಲ್ಲ ಅಂತ. ಅದು ಟೈ ಆದಮೇಲೆ ಮತ್ತೆ ಅವರು ಚಂದ್ರಚೂಡ್ ಅವರು ತಕ್ಷಣವೇ ರಾತ್ರಿ ನಡುರಾತ್ರಿಯಲ್ಲಿ ತ್ರಿಸದಸ್ಯ ಪೀಠವನ್ನು ಸ್ಥಾಪಿಸ್ತಾರೆ. ಸ್ಥಾಪಿಸಿ ಅಲ್ಲಿ ವಿಚಾರಣೆ ನಡೆದು ಆಕೆಗೆ ಬೇಲ್ ಸಿಗುತ್ತೆ. ಬೇಲ್ ಸಿಕ್ಕಿರೋದು ಮುಂಜಾನೆ ನಾಲ್ಕು ಗಂಟೆ ಹೊತ್ತಿಗೆ, ಅಂದರೆ ರಾತ್ರೋರಾತ್ರಿ ಎಲ್ಲ ಕೆಲಸ ನಡೆಯುತ್ತೆ. ಅದು ಅವ್ರಿಗೆ ಗುಡ್ ಮಾರ್ನಿಂಗ್ ಅಂತ ಹೇಳಿ ಅವ್ರನ್ನ ಬೀಳ್ಕೊಡ್ತಾರೆ, ಅಂದರೆ ಅವ್ರಿಗೆ ಬೇಲ್ ಸಿಗುತ್ತೆ. ಅದು ಇದು ಹಿಂದೆಂದೂ ಈ ಥರ ನಡೆದಿರಲಿಲ್ಲ. ಅದು ರಜಾ ದಿನಗಳಲ್ಲಿ ಕಚೇರಿಯಲ್ಲಿದ್ದಾಗ. ಸೊ ರಾಕೇಶ್ ಕುಮಾರ್ ಅನ್ನೋರು ಚಂದ್ರಚೂಡ್ ಅವರ ವಿರುದ್ಧ ಏನು ದೂರು ಕೊಟ್ಟಿದ್ದಾರೆ ರಾಷ್ಟ್ರಪತಿಗಳಿಗೆ, ಅದರಲ್ಲಿ ಇವರು ಯಾವುದೋ ಒತ್ತಡಕ್ಕೆ ಒಳಗಾಗಿದ್ದಾರಾ, ಅಥವಾ ಯಾವುದಾದ್ರೂ ಒಂದು ಆಮಿಷಕ್ಕೆ ಒಳಗಾಗಿದ್ದಾರಾ, ಅಥವಾ ಆ ಕಕ್ಷಿದಾರರ ಪರವಾಗಿರುವಂಥ ವಕೀಲರು ತುಂಬ ಪ್ರತಿಷ್ಠಿತ ವಕೀಲರವರು, ಅವ್ರದ್ದು ಫೀಸೇನೆ ಒಂದ್ಸರಿ ಕೋರ್ಟಲ್ಲಿ ಕಾಣಿಸ್ಕೊಂಡ್ರೇ ಲಕ್ಷಾಂತರ ರೂಪಾಯಿಗೆ ತಗೊಳ್ತಾರೆ ಅವರು, ಅವರ ಪ್ರಭಾವಕ್ಕೆ ಒಳಗಾದ್ರ, ಬೇರೆ ಯಾರೇ ಸಾಮಾನ್ಯ ವಕೀಲರು ಹೋಗಿದ್ರು ಇದೇ ಥರನೇ ಅವ್ರು ಕೊಡ್ತಾ ಇದ್ರ, ಪಕ್ಷಪಾತ ಇತ್ತ, ಇದನ್ನು ನೀವು ತನಿಖೆ ಮಾಡಬೇಕು ಅಂತ ರಾಕೇಶ್ ಕುಮಾರ್ ಅವರು ಕಂಪ್ಲೇಂಟ್ ಕೊಟ್ಟಿರೋದು. ಇದು ಒಂದು ಆಯಿತು. ಅಂದರೆ ಅವರು ಸಾಮಾನ್ಯ ಒಬ್ಬ ಮನುಷ್ಯನ ತಿಳುವಳಿಕೆಗೆ ಮೀರಿರುವಂತಹ ತಮ್ಮ ಅಧಿಕಾರದ ದುರುಪಯೋಗ ಮಾಡಿಕೊಂಡಿದ್ದಾರಾ, ತಮ್ಮ ಸ್ಥಾನದ ಪ್ರಭಾವ ದುರುಪಯೋಗ ಮಾಡಿಕೊಂಡಿದ್ದಾರಾ ಅನ್ನೋದು ಪ್ರಶ್ನೆ. ಇನ್ನು ಎರಡನೇದೊಂದು, ಅವರು ಎರಡನೇ ಒಂದು ನಾನು ವಿಚಾರ ಏನು ಹೇಳ್ತೀನಿ ಅಂದರೆ, ಹಿಂದೆಂದೂ ಇಂಥ ತೀರ್ಪು ಯಾರೂ ಕೊಟ್ಟಿರಲಿಲ್ಲ, ಮುಂದೇನೋ ಯಾರೂ ಆ ಥರ ತೀರ್ಪು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಅದು ಮೊಹಮ್ಮದ್ ಜುಬೇರ್ ಅಂಥೇಳಿ ಅವರು ಆಲ್ಟ್ ನ್ಯೂಸ್ ಅಂಥೇಳಿ ಒಂದು ವೆಬ್ಸೈಟ್ ಇದೆ. ಅದು ಅವ್ರಿಗೆ ಬೇಕಾದಷ್ಟು ಜನ ಫಾಲೋಯರ್ಸ್ ಇದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಅದರಲ್ಲೂ ವಿಶೇಷವಾಗಿ ಮುಸ್ಲಿಂ ರಾಷ್ಟ್ರಗಳಲ್ಲಿ ಅವರ ವಿಚಾರವನ್ನು ನೋಡೋ ಅಂಥವರು, ಅನುಸರಿಸೋ ಅಂಥವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ನಿಮಗೆ ಗೊತ್ತಿರ್ಬೋದು ಈಗಾಗಲೇ ಅವರು ಹೇಗೆ ಈ ರೀತಿ ಕೆಲಸನ ಹಿಂದೆ ಮಾಡಿದ್ದಾರೆ ಅಂಥೇಳಿ ಗೊತ್ತಿರ್ಬೋದು ನಿಮಗೆ. ಅವರು ಮಾಡಿದ್ದೇನು ಅಂದರೆ, ಉತ್ತರ ಪ್ರದೇಶದಲ್ಲಿ ಸ್ವಾಮಿ ನರಸಿಂಹಾನಂದ ಸರಸ್ವತಿ ಅಂತ ಒಬ್ಬರು ಸ್ವಾಮೀಜಿ ಇದ್ದಾರೆ, ಹಿಂದೂ ಸ್ವಾಮೀಜಿಯವರು. ಅವರು ಭಾಷಣದ ಒಂದು ತುಣುಕನ್ನು, ಒಂದು ಕ್ಲಿಪ್ಪನ್ನು ಮಾತ್ರ ಸಪರೇಟಾಗಿ ಮಾಡಿ ಅದನ್ನು ಇಡೀ ವಿಶ್ವದಾದ್ಯಂತ ಜಾಸ್ತಿ ವೈರಲ್ ಆಗೋ ಹಾಗೆ ಮಾಡಿ ಕೋಮದ್ವೇಷ ಉಂಟು ಮಾಡೋದಕ್ಕೆ, ಅಂದರೆ ಪೂರ್ತಿ ಬೇಕು ಅಂತ ಮುಸ್ಲಿಮರನ್ನು ಕೆರಳಿಸಬೇಕು ಅನ್ನುವಂಥ ಉದ್ದೇಶ, ಕೋಮು ಗಲಭೆ ಆಗಲಿ ಅಂಥೇಳಿ. ಇಲ್ಲದೇ ಇದ್ದರೆ ಅವ್ರದ್ದು ಪೂರ್ತಿ ಅವ್ರು ಏನು ಹೇಳಿದ್ದಾರೆ ವಿಚಾರ ಅದನ್ನು ಹೇಳಬೇಕಾಗಿತ್ತು. ಆ ಕ್ಲಿಪ್ಪನ್ನು ಮಾತ್ರ ಪ್ರಕಟಿಸಿ ಅವರು ಅವ್ರ ಮೇಲೆ ಈ ರೀತಿ ಉದ್ದೇಶಪೂರ್ವಕವಾಗಿ ಕೋಮು ಗಲಭೆ ಆಗಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಂಥೇಳಿ ಅವರನ್ನು ಬಂಧಿಸಿದ್ರು ಉತ್ತರ ಪ್ರದೇಶದಿಂದ. ಅವರು ಸೀದಾ ಹೋಗಿದ್ದು ಸುಪ್ರೀಂ ಕೋರ್ಟ್ಗೆ. ಬಹುಶಃ ಪ್ರಭಾವಶಾಲಿ ಅಂತ ಕಾಣಿಸುತ್ತೆ, ಪ್ರತಿಷ್ಠಿತ ವಕೀಲರು, ನಮಗೆ ಗೊತ್ತಿಲ್ಲ ಯಾರು ವಕೀಲರು ಅಂತ, ಅದೇ ಕಪಿಲ್ ಸಿಬಲ್ ಇದ್ದರು ಇರ್ಬೋದು ಅದು. ಅವರಿಗೆ ಚಂದ್ರಚೂಡ್ ಅವರು ಕೊಟ್ಟಿರುವಂಥ ತೀರ್ಪು ಬೆಚ್ಚಿ ಬೀಳಿಸೋ ಹಾಗಿತ್ತದು. ಅವ್ರು ಏನು ಹೇಳಿದ್ರು ಅಂದರೆ, ಇವರಿಗೆ ತಕ್ಷಣ ಬೇಲ್ ಕೊಟ್ಬಿಟ್ಟು ಅವರನ್ನು ಬಿಡುಗಡೆ ಮಾಡಬೇಕಷ್ಟೇ ಅಲ್ಲ, ಇವರು ಮುಂದೆನೂ ಕೂಡ ಈ ಥರ ಕೇಸ್ನಲ್ಲಿ ಅವರನ್ನು ಬಂಧಿಸ್ಕೂಡ್ದು ಅಂತ. ಅಂದರೆ ಅವರು ಮುಂದೆ ಏನೋ ಕೊಲೆ ಮಾಡಿದ್ರ ಅವಾಗಲೂ ಬಂಧಿಸಬಾರ್ದ? ಇದು ವಿವೇಚನೆಯಿಂದ ಕೂಡಿರುವಂಥ ತೀರ್ಪಲ್ಲ. ಇಷ್ಟು ತೀರ್ಪು ಕೊಟ್ಟಿದ್ದಷ್ಟೇ ಅಲ್ಲ, ಅವರು ತನ್ನ ತೀರ್ಪು ಜಾರಿಗೆ ಆಗಬೇಕು ತಕ್ಷಣ ಅಂತ ಎಷ್ಟು ಹಠ ಹಿಡಿದ್ರು ಅಂದರೆ, ನಾನು ಅವ್ರನ್ನ ಬಿಡುಗಡೆ ಆಗಿರುವಂಥ ಸುದ್ದಿ ಬರೋವರೆಗೂ ಈ ಪೀಠದಿಂದ ಕೆಳಗಿಳಿಯೋದಿಲ್ಲ ನಾನು ಅಂತ ಹಠ ಹಿಡಿದಲ್ಲಿ ಕೂತ್ಕೊಂಡಿದ್ರು ಗಂಟೆಗಳಗಟ್ಟಲೆ. ಅಲ್ಲಿಂದ ತೀರ್ಪು ಅವ್ರನ್ನ ಬಿಡುಗಡೆ ಆಗಿದೆ ಅನ್ನುವಂಥ ಸುದ್ದಿ ಬಂದ ಮೇಲೆ ಅವ್ರ ಪೀಠ ಬಿಟ್ಟು ಹೋಗಿತ್ತು ಅದು. ಇದು ಅವರ ಸ್ಥಾನಕ್ಕೆ ಶೋಭಿಸುವಂಥ ವರ್ತನೆ ಅಲ್ಲ ಅಂತ ಒಂದು. ಮೂರನೇದು ಇನ್ನೊಂದು ಪ್ರಸಂಗ ನಾನು ಹೇಳ್ತೀನಿ, ಇನ್ನೂ ಹಲವಾರು ಇದೆ, ಆದರೆ ಎಲ್ಲದನ್ನು ಹೇಳಲ್ಲ. ಈ ಮೂರನೇದೊಂದು ಅಂದರೆ ನಿಮಗೆಲ್ರಿಗೂ ಗೊತ್ತಿರ್ಬೋದು, ಕಲ್ಕತ್ತಾದಲ್ಲಿ ಆರ್ ಜಿ ಮೆಡಿಕಲ್ ಕಾಲೇಜ್ ಮತ್ತು ಹಾಸ್ಪಿಟಲ್ ಅಂತ ಇದೆ. ಅಲ್ಲಿ ಒಬ್ಬ ಮಹಿಳಾ ಜೂನಿಯರ್ ಡಾಕ್ಟರ್, ಅವಳ ಮೇಲೆ ಅತ್ಯಾಚಾರ ಆಗಿ ಅವರನ್ನು ಕೊಲೆ ಕೂಡ ಆಗುತ್ತೆ. ಅದು ಅದು ಸುಪ್ರೀಂ ಕೋರ್ಟಿಗೆ ಬರುತ್ತೆ. ಯಥಾ ಪ್ರಕಾರ ಕಪಿಲ್ ಸಿಬಲ್ ಬಂಗಾಳ ಸರ್ಕಾರದ ಪರವಾಗಿ ಅವರು ವಕೀಲರಾಗಿ ಅದನ್ನು ಪ್ರತಿನಿಧಿಸ್ತಾ ಇರ್ತಾರೆ ಸರ್ಕಾರವನ್ನು. ಅದರದ್ದು ವಿಚಾರಣೆ ನಡೀತಿರ್ಬೇಕಾದ್ರೆ ಬಂಗಾಳದಿಂದ, ಅಂದರೆ ಕಲ್ಕತ್ತಾ ಹೈಕೋರ್ಟಿಂದ ಬಂದಿರುವಂತಹ ಇಬ್ಬರು ನ್ಯಾಯವಾದಿಗಳು, ಲಾಯರ್ಸ್, ಅವರು ಹದಿನೆಂಟು ವರ್ಷ ವಕೀಲ ವೃತ್ತಿ ಮಾಡಿರೋ ಅನುಭವ ಇರುವಂಥವ್ರು. ನಿಜ, ಕಪಿಲ್ ಸಿಬಲ್ ಅಷ್ಟು ಪ್ರತಿಷ್ಠಿತರಲ್ಲ ಅವರು, ಸುಪ್ರೀಂ ಕೋರ್ಟಲ್ಲಿ ಮಾಡಿರೋರಲ್ಲ ವಾದ, ಹೈಕೋರ್ಟಲ್ಲಿ. ಅವರು ಒಂದು ಅಂಶವನ್ನು ಪೀಠಕ್ಕೆ ತಂದರು, my lord ಅಂತ ಹೇಳಿ.
ಈ ಅತ್ಯಾಚಾರ ನಡಿ ನಡೆದಿರೋದು ಒಬ್ಬ ವ್ಯಕ್ತಿಯಿಂದ ಅಲ್ಲ. ಇಲ್ಲಿ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಒಬ್ಬ ವ್ಯಕ್ತಿ ಮಾಡಿರೋನ್ನ ಅವನ್ನ ಅರೆಸ್ಟ್ ಮಾಡಿದ್ದೀವಿ, ಅವನ ಮೇಲೆ ಚಾರ್ಜ್ ಶೀಟ್ ಹಾಕಿ ಅವನ ಜೈಲಿಗೆ ಕಳಿಸ್ತೀವಿ ಅಂತ. ಮೆಡಿಕಲ್ ರಿಪೋರ್ಟ್ ಇದೆಯಲ್ಲ, ಪೋಸ್ಟ್ ಮಾರ್ಟಮ್ ಮೆಡಿಕಲ್ ರಿಪೋರ್ಟಲ್ಲಿ ಏನು ಹೇಳಿದೆ ಅಂದರೆ, ಅವಳ ಪೋಸ್ಟ್ ಮಾರ್ಟಮ್, ಆಕೆಯ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಒಬ್ಬ ವ್ಯಕ್ತಿ ಅಲ್ಲ, ಹಲವಾರು ವ್ಯಕ್ತಿಗಳ ಸೀಮನ್ ಅಥವಾ ವೀರ್ಯ ಅದು ಸಿಕ್ಕಿದೆ ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆ. ಅದು ಅದನ್ನು ಆ ಪೀಠದ ಗಮನಕ್ಕೆ ತರಲಿಕ್ಕೆ ಅಂತ ಪ್ರಯತ್ನ ಮಾಡಿದ್ರು. ಆದರೆ ಅದನ್ನು ಕೇಳಿ ಕೆರಳಿರೋ ಅಂತಹ ಚಂದ್ರಚೂಡ್ ಆ ಇಬ್ಬರು ವಕೀಲರಿಗೆ ಯಾವ ಥರ ಗದರಿದ್ರು ಅಂದರೆ, ಮುಚ್ಚಿ ಬಾಯಿ ನೀವು ತಕ್ಷಣ, ಈಗ ನೀವು ಮಾತಾಡೋದನ್ನು ನಿಲ್ಲಿಸದೇ ಇದ್ದರೆ ಈ ಕ್ಷಣನೇ ನಿಮಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕಿ ಜೈಲಿಗೆ ಕಳಿಸ್ಬಿಡ್ತೀನಿ ಅಂತ. ಇದು ವಿವೇಕ ವಿವೇಚನೆ ಇರುವಂಥವ್ರು ಹೇಳೋ ಅಂಥ ಮಾತ. ಸಾಕ್ಷ್ಯಾಧಾರ ಸಮೇತ ಅವ್ರು ಹೇಳ್ತಾ ಇದ್ದಾರೆ. ಅದನ್ನು ಪರಿಗಣಿಸ್ಬೋದಾಗಿತ್ತಲ್ವಾ? ಹೀಗೆ ನಾನು ಬರೇ ಒಂದು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ ಅಷ್ಟೇ. ಅನೇಕರು ಅಂದರೆ ಅಂಥ ಪ್ರತಿಷ್ಠಿತ ಹುದ್ದೆಯಲ್ಲಿರುವಂಥವ್ರು ಕೂಡ ತಮ್ಮ ಸ್ಥಾನದ ಪ್ರಭಾವದಿಂದ, ಧನಬಲದಿಂದ, ಅಧಿಕಾರ ಬಲದಿಂದ ನಮ್ಗೆ ಯಾರು ಏನೂ ಮಾಡಲಿಕ್ಕಾಗಲ್ಲ ಅನ್ನೋ ಅಂಥ ಭಾವನೆ ಅವ್ರಿಗೆ ಬಂದ್ಬಿಟ್ಟಿರುತ್ತೆ ಏನೋ ಅಂತ ಕಾಣಿಸುತ್ತೆ. ಬಹುಶಃ ಈ ಎಲ್ಲ ಅವರ ವರ್ತನೆ, ಅವರು ಈ ರೀತಿ ನಡ್ಕೊಂಡಾಗ ಮುಂದೆ ಎಂದಾದರೂ ಕೂಡ ಇದನ್ನು ಪ್ರಶ್ನಿಸ್ಬೋದು ಅಂತ ಅವ್ರಿಗೆ ಖಂಡಿತ ಅನಿಸಿರಲ್ಲ ಅದು. ಆದರೆ ಅದನ್ನು ಪ್ರಶ್ನಿಸೋರು ಅವರ ನ್ಯಾಯಾಧೀಶರಲ್ಲೇ ಒಬ್ಬರು ನಿವೃತ್ತ ನ್ಯಾಯಾಧೀಶರು ಕಾನೂನಿನ ಪಾಯಿಂಟ್ಸ್ ಹಾಕಿ ಅದನ್ನು ಪ್ರಶ್ನಿಸಿದ್ದಾರೆ. ಬೆಕ್ಕು ಕಣ್ಮುಚ್ಚಿಕೊಂಡು ಹಾಲು ಕುಡಿಯತ್ತಂತೆ. ತಾನು ಕಣ್ಮುಚ್ಕೊಂಡ್ರೆ ಅದಕ್ಕೆ ಬೇರೆ ಏನು ಸುತ್ತಲೂ ಇರೋದು ಕಾಣಿಸೋದಿಲ್ಲ. ಹಾಗಾಗಿ ಬೇರೆಯವ್ರಿಗೂ ನಾನು ಕಾಣಿಸೋದಿಲ್ಲ ಅಂತ ತಿಳ್ಕೊಳ್ಬೋದು ಅದು. ಹಾಗೆ ಈ ತಪ್ಪು ಮಾಡೋ ಅಂಥವ್ರಿಗೆ ನಾನು ಇದಕ್ಕೆ ಕಣ್ಮುಚ್ಚಿಬಿಟ್ಟಿದ್ದೀನಿ, ಬೇರೆ ಯಾರು ಇದನ್ನು ಗಮನಿಸಲ್ಲ ಅಂತ ಅವರು ತಿಳ್ಕೊಂಡಿರ್ಬೋದು. ಆದರೆ ಅವರನ್ನು ಗಮನಿಸ್ತಾ ಇರೋರು ಯಾರೋ ಇರ್ತಾರೆ. ಈಗಂತೂ ಈ ಪ್ರಪಂಚ ಹೇಗಿದೆ ಅಂದರೆ, ಸೋಷಿಯಲ್ ಮೀಡಿಯಾ ಅಂತ ಇದೆಯಲ್ಲ, ಯಾರು ಬೇಕಾದರೂ ಒಂದು ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡ್ಬೋದು. ಅದರಲ್ಲಿ ಅವ್ರಿಗೆ ಅನಿಸಿರೋ ಅಂಥದ್ದು ಹೇಳ್ಬೋದು, ವಾಕ್ ಸ್ವಾತಂತ್ರ್ಯ ಇದೆ, ಎಲ್ಲದನ್ನು ಬೆಳಕಿಗೆ ತರ್ತಾರೆ ಅದು. ಈಗ ಅವ್ರು ಹೇಳಿರೋದು ಎಲ್ಲ ಬೆಳಕಿಗೆ ಬರ್ತಾ ಇದೆ. ನಮ್ಮ ದೇಶದಲ್ಲಿ ಒಂದು ಮಾತು ಹೇಳ್ತಾರೆ, ನಾವು ಮಾಡಿರೋ ಕರ್ಮಗಳಿದೆಯಲ್ಲ ಅದು ನಮಗೆ ಹಿಂತಿರುಗುತ್ತೆ, ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರೆ. ನಾವು ಮಾಡಿರೋ ಅಂಥ ಕುಕರ್ಮಗಳಿಗೆ ನಾವು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ ಅಂತ. ಈಗ ರಾಷ್ಟ್ರಪತಿಗಳು ಆ ರಾಕೇಶ್ ಕುಮಾರ್ ಅನ್ನೋರು ಬರೆದಿರೋ ಪತ್ರವನ್ನು ನಮ್ಮ ಕೇಂದ್ರ ಸರ್ಕಾರದ ಗೃಹ ಇಲಾಖೆ ಇದೆ, ಅದು ಕಾನೂನು ಮತ್ತು ನ್ಯಾಯಕ್ಕೆ ನ್ಯಾಯದ ವ್ಯವಹಾರಗಳಿಗೆ ಸಂಬಂಧಪಟ್ಟಿರೋದು, ಅವರಿಗೆ ಕಳಿಸಿದ್ದಾರೆ. ಇದ್ರ ಮೇಲೆ ಸಿ ಬಿ ಐ ತನಿಖೆ ಏನಾದರೂ ಮಾಡ್ಬೋದಾ ನೋಡಿ ಅಂತ. ಈಗ ಅದು ಗೃಹ ಇಲಾಖೆಯಲ್ಲಿದೆ. ಈಗ ಗೃಹ ಇಲಾಖೆಯವರು ಮನಸ್ಸು ಮಾಡಿದ್ರೆ ಅವರ ಮೇಲೆ ತನಿಖೆ ಮಾಡ್ಬೋದು.
ಎಲ್ಲದನ್ನು ಕೂಡ. ಯಾಕೆಂದರೆ ಅವರದೆಲ್ಲ ಕಾಲ್ ರೆಕಾರ್ಡ್ಸು, ಅವರು ಆರೂವರೆಗೆ ಕಾಲ್ ಬಂದಾಗ ಅವ್ರು ಹೇಗೆ ಭರತನಾಟ್ಯನೋ ಇದೆಲ್ಲ ಬರುತ್ತೆ ಹೊರಗಡೆ. ಅವರು ಬಹುಶಃ ಅಂದ್ಕೊಂಡೇ ಇರಲಿ ಇಲ್ಲದೆ ಇರ್ಬೋದು. ಅದಕ್ಕೇ ನಮಗೆಲ್ರಿಗೂ ಈ ಒಂದು ಪಾಠ ಕಲಿಬೇಕು ನಾವು. ನೋಡಿ, ಅವರು ಎಷ್ಟೋ ತೀರ್ಪುಗಳನ್ನು, ಒಳ್ಳೆಯ ತೀರ್ಪುಗಳನ್ನು ನೀಡಿರ್ಬೋದು, ಆದರೆ ನಿಷ್ಕಳಂಕವಾಗಿರಬೇಕಾದ್ರೆ ಒಂದು ಕಪ್ಪು ಚುಕ್ಕೆನೇ ಇರ್ಬೋದು. ಬಿಳಿಗಾಗಿರುವಂಥ ಗೋಡೆ ಮೇಲೆ ಒಂದು ಚುಕ್ಕೆ ಇದ್ರೂ ಕೂಡ ಅದು ಎದ್ದು ಕಾಣಿಸುತ್ತೆ ಅದು. ಹಾಗೆ ನಿಷ್ಕಳಂಕವಾಗಿರಬೇಕಾದ್ರೆ ನಮ್ಮಿಂದ ಯಾವುದೇ ತಪ್ಪಾಗದೇ ಇರೋ ಹಾಗೆ ನಾವು ನೋಡ್ಕೊಳ್ಬೇಕಾಗತ್ತೆ. ಇಲ್ಲದೇ ಇದ್ದರೆ ಮುಂದೆ ಎಂದಾದರೂ ಅದು ನಮ್ಮನ್ನು ಕಾಡಿಸಬಹುದು. ಅದು ನಾನು ಪತ್ರಿಕೆಗಳಿಂದ ತಿಳ್ಕೊಂಡಿದ್ದೀನಿ. ಈಗ ಡಿ ವೈ ಚಂದ್ರಚೂಡ್ ಅವರು ದೆಲ್ಲಿ ವಿಶ್ವವಿದ್ಯಾಲಯದ ಕಾನೂನು ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಪಾಠ ಮಾಡ್ತಾ ಮಾಡ್ತಾರೆ ಅಂತ ನನಗೆ ಸುಮ್ಮನೆ ಹೀಗೆ ಒಂದು ವಿಚಾರ ಬಂತು. ಈಗಿನ ಕಾಲದ ವಿದ್ಯಾರ್ಥಿಗಳಿದಾರಲ್ಲ, ಅವರ ಬಗ್ಗೆ ಅವ್ರ ಹಿನ್ನೆಲೆ ಏನು ಅನ್ನೋದನ್ನೆಲ್ಲ ಚೆನ್ನಾಗಿ ತಿಳ್ಕೊಂಬಿಟ್ಟಿರ್ತಾರೆ. ಈಗ ಅಕಸ್ಮಾತ್ ಅವರ ಪಾಠ ಮಾಡುವಾಗಲೇ ಏನೋ ಒಂದಿಷ್ಟು ವಿಷಯ ಹೇಳಿದ್ರು ಅಂದರೆ, ನೀವು ನ್ಯಾಯಾಧೀಶರಾಗಿದ್ದಾಗ ಏನು ಮಾಡಿದ್ರಿ ಅಂತ ಕೇಳಿದ್ರೆ ಅವ್ರು ಏನು ಉತ್ತರ ಹೇಳ್ತಾರೆ? ಅವ್ರಿಗೆ ನೈತಿಕತೆ ಏನಿರುತ್ತೆ? ಇದು ನಮಗೆಲ್ರಿಗೂ ಕೂಡ ಒಂದು ಪಾಠ. ಅದು ನಾವು ಮಾಡಿರೋ ನಾವು ನಾವು ತೊಂಬತ್ತೆಂಟು ಒಳ್ಳೆ ಕೆಲಸಗಳನ್ನು ಮಾಡಿದ್ದೀವಿ ಅಂತ ಆದರೆ ಎರಡು ಕೆಟ್ಟ ಕೆಲಸ ಮಾಡೋದಕ್ಕೆ ನಮಗೆ ಹಕ್ಕಿಲ್ಲ. ಇದನ್ನು ನಾವು ಗಮನಿಸಬೇಕು. ನಮ್ಮ ಜೀವನದಲ್ಲೂ ಈ ಥರದ ಅನೇಕ ಪ್ರಸಂಗಗಳು ಬರಬಹುದು. ನಮಗಿದೊಂದು ದಾರಿದೀಪ ಅಂತ ಅನಿಸುತ್ತೆ. ಈ ಬಗ್ಗೆ ನೀವೆಲ್ಲರೂ ವಿಚಾರ ಮಾಡಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.